ನಮಸ್ಕಾರ. ಒಗಟುಗಳನ್ನು ಬಿಡಿಸಿ ನಿಮ್ಮ ಉತ್ತರ ತಿಳಿಸಿ. ನೆತ್ತಿಯಲ್ಲಿ ತಿನ್ನುತ್ತೆ, ಹೊಟ್ಟೆಯಲ್ಲಿ ಕಾರುತ್ತೆ. ಉತ್ತರ ಬೀಸುವ ಕಲ್ಲು. ರಾತ್ರಿ ರಾಜನಂತೆ ಸವಾರಿ, ಬೆಳಗಾದ್ರೆ ಪರಾರಿ. ಉತ್ತರ ಚಂದ್ರ. ಬಾಳಣ್ಣನಿಗೆ ನೂರೊಂದು ಮಕ್ಕಳು. ಉತ್ತರ ಬಾಳೆಗಿಡ. ಬಡವರ ಅಂಗಳದಲ್ಲಿ, ಶ್ರೀಮಂತರ ಕಿಸೆಯಲ್ಲಿ. ಉತ್ತರ ಸಿಂಬಳ. ಉದ್ದ ಮರದ ಕೆಳಗೆ ನೆರಳಿಲ್ಲ. ಉತ್ತರ ನೂಲು. ಕತ್ತಲ ಕೋಣೆಯೊಳಗೆ ಮುತ್ತಿನ ಸಾಲು. ಉತ್ತರ ಹಲ್ಲುಗಳು. ಕುತ್ತಿಗೆ ಇದೆ, ಶಿರ ಇಲ್ಲ. ಉತ್ತರ ಕೊಡ. ಬಡವರು ತೆಗೆದು ತೆಗೆದು ನೆಲಕ್ಕೆ ಬಡಿತಾರೆ, ಶ್ರೀಮಂತರು ಕಟ್ಟಿ ಜೋಪಾನವಾಗಿ ಇಡ್ತಾರೆ. ಉತ್ತರ ಸಿಂಬಳ. ಕಪ್ಪೆ ಮುಟ್ಟದ ನೀರು. ಉತ್ತರ ಎಳನೀರು. ಒಂದೇ ಕಣ್ಣು, ಒಂದೇ ಬಾಲ. ಉತ್ತರ ಸೂಜಿದಾರ. ಕೋಟೆ, ಕೋಟೆಯ ಒಳಗೆ ಕೊಳ. ಉತ್ತರ ಎಳನೀರು. ಹುಟ್ಟುವಾಗಲೇ ಹುಡುಗ ತಲೆಗೆ ಟೋಪಿ ಹಾಕಿ ಬರ್ತಾನೆ. ಉತ್ತರ ಬದನೆಕಾಯಿ. ಸಾವಿರಾರು ಹಕ್ಕಿಗಳು ಒಂದೇ ಬಾರಿಗೆ ನೀರಿಗೆ ಇಳಿಯುತ್ತವೆ. ಉತ್ತರ ಅಕ್ಕಿ. ಮೋಟು ಗೋಡೆ ಮೇಲೆ ದೀಪ ಉರಿತದೆ. ಉತ್ತರ ಮೂಗುತಿ. ನೀರಿಲ್ಲದ ಸಮುದ್ರ, ಜನರಿಲ್ಲದ ಪಟ್ಟಣ, ಸಂಚಾರವಿಲ್ಲದ ಮಾರ್ಗಗಳು. ಉತ್ತರ ನಕ್ಷೆ. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.